ಟ್ರೋಲ್ ಅನ್ನೋದು ಬಹಳ ನಿಮ್ಗೆ ಅನುಭವಿಸ್ ಆ ನೋವನ್ನು ಅನುಭವಿಸಿದಿರ ನೀವು.
ಹ್ಮ್. ಹ್ಮ್. ಹ್ಮ್.
ಈಗ ಬಿಗ್ ಬಾಸ್ ಅಲ್ಲಿ ಇದ್ದಾಗ ಕೂಡ ಆ ಟ್ರೋಲ್ ಅನ್ನೋದು ಜಾಸ್ತಿ ಇತ್ತು.
ಹೌದು. ಹ್ಮ್. ಹೌದು.
ಇತ್ತೀಚೆಗೆ ನಿನ್ನೆ ಮೊನ್ನೆಯಿಂದ ನಾನು ಗಮನಿಸ್ತಾ ಇದ್ದೆ, ನೇರವಾಗಿ ಕೇಳೋದಾದ್ರೆ ಆ, ಏನಪ್ಪಾ, ಚೈನ್ ಕದ್ದ ಚೈತ್ರನ್ಗೆ ಐವತ್ತು ಲಕ್ಷ ಕದಿಯೋದು ದೊಡ್ಡ ವಿಚಾರ ಅಲ್ಲ ಅನ್ನೋ, ನೀವು ಅದನ್ನ ಅಬ್ಸರ್ವ್ ಮಾಡ್ಬೋದು, ನಿಮ್ಮವರು ಅದನ್ನ ಅಬ್ಸರ್ವ್ ಮಾಡಿರ್ತಾರೆ.
ಹ್ಮ್. ಹಾಂ. ಹಾಂ. ಹ್ಮ್.
ಆ ರೀತಿ ಎಲ್ಲ ಕೆಟ್ಟ ಇನ್ನೂ ಕೂಡ ಸ್ಪ್ರೆಡ್ ಮಾಡುವಂತಹ ಕಿಡಿಗೇಡಿಗಳಿಗೆ ಚೈತ್ರ ಖಡಕ್ಕಾಗಿ ಯಾವ ರೀತಿ ಉತ್ತರ ಕೊಡ್ತಾರೆ ಅಂತ ಹೇಳಿ.
ಹ್ಮ್. ಹ್ಮ್. ಟೀಕಿಸ್ತಾ ಇರಿ, ಟೀಕಿಸಿದಷ್ಟು ನಾನು ಗಟ್ಟಿಯಾಗಿ ಬೆಳಿತೇನೆ.
ಹ್ಮ್.
ಎಸೆಯಿರಿ ನಿಮ್ಮ ಅಪವಾದಗಳೆಂಬ ಕಲ್ಲುಗಳನ್ನು, ಆ ಕಲ್ಲುಗಳಿಂದಲೇ ಸಾಧನೆಯ ಸೌಧ ಕಟ್ಟಿಕೊಳ್ತೇನೆ ಅನ್ನೋದನ್ನೇ ನನ್ನ ಬದುಕಿನ ಸೂತ್ರ ಆಗಿ ನಾನು ಬ ಭಾವಿಸ್ಕೊಂಡು ಬಂದವಳು.
ಹ್ಮ್. ಹ್ಮ್.
ನಂಗೆ ಭಾಳ ಸಲ ಅನಿಸುತ್ತೆ, ನನಗೆ ಈ ಟೀಕೆ ಟ್ರೋಲುಗಳಿಲ್ಲ ಅಂತಂದರೆ ಮಾರ್ಕೆಟಲ್ಲಿ ನಮಗೆ ವ್ಯಾಲ್ಯೂ ಇಲ್ವೇನೋ ಅಂತ.
ಖಂಡಿತ ಖಂಡಿತ.
ಓಡುವ ಕುದುರೆಗೆ ಮಾತ್ರ ಜನ ಕಣ್ಣಿಟ್ಟಿರ್ತಾರೆ, ಓದು ಓಡುವ ಕುದುರೆ ಬಗ್ಗೆ ಮಾತ್ರ ಜನ ಮಾತಾಡ್ತಿರ್ತಾರೆ.
ಹೌದು. ಹ್ಮ್.
ನನಗೆ ಯಾವಾಗಲೂ ಈ ಥರದ ಟ್ರೋಲು, ಟೀಕೆ, ಟಿಪ್ಪಣಿಗಳು ಇನ್ನಷ್ಟು ಕೆಲಸ ಮಾಡಬೇಕು ಅನ್ನೋ ಹುರುಪು ಕೊಡುತ್ತೆ.
ಹ್ಮ್.
ನಾನೇ ಭಾಳ ಸಲ ಅಂದ್ಕೊಳ್ಳಿ, ತಮಾಷೆಗೆ ಮಾತಾಡ್ತಿರ್ತೇನೆ ನನ್ನ ಫ್ರೆಂಡ್ಸ್ ಜೊತೆ, ಏ ನಮ್ಮ ಬಗ್ಗೆ ಟ್ರೋಲ್ ಮಾಡ್ತಿಲ್ಲ ಅಂದ್ರೆ ನಮ್ಮ ಮಾರ್ಕೆಟಲ್ಲಿ ನಮ್ಮ ಹೆಸರೇ ಓಡ್ತಿಲ್ಲ ಅಂತ ಅರ್ಥ, ನಮಗೆ ವ್ಯಾಲ್ಯೂನೇ ಇಲ್ಲ ಅಂತ ಅರ್ಥ.
ಹ್ಮ್. ಹೌದು, ನಿಜ. ಹ್ಮ್.
ಅದನ್ನು ಪಾಸಿಟಿವ್ ಆಗಿ ತೊಗೊಳೋದು ನನಗೆ ಬಹಳ ಇಷ್ಟವಾಗುವಂಥ ವಿಚಾರ. ಹಾಗಾಗಿ ನಾನು ಅದನ್ನು ನಾನು ಬಹಳ ಸ್ಪೋರ್ಟಿವ್ ಆಗಿ ತೊಗೊಳ್ಳೋದು. ಯಾಕಂದ್ರೆ ನಾನು ಈ ಸಾಮಾಜಿಕ ಕ್ಷೇತ್ರಕ್ಕೆ ಬಂದಿರೋದೇನೆ ಈ ಟ್ರೋಲ್ಗಳಿಂದ.
ಹ್ಮ್. ಹ್ಮ್.
ನಾನು ಕಾಲೇಜ್ ಡೇಸಲ್ಲಿ ಇರಬೇಕಾದ್ರೂ ನೀವು ನೋಡಿರ್ತೀರಿ, ನನ್ನ ಬಗ್ಗೆ ಎಷ್ಟು ಟ್ರೋಲ್ಗಳು, ಎಷ್ಟು ಟೀಕೆ ಟಿಪ್ಪಣಿಗಳು, ಎಷ್ಟು ಅಪಪ್ರಚಾರಗಳು ಮಾಡ್ತಿದ್ದು.
ಹೌದೌದು. ಹ್ಮ್.
ಆ ಹಾಗೆ ಅವ್ರು ಮಾಡಿದ್ರಿಂದಲೇ ನಾನು ಸಂಘಟನಾತ್ಮಕ ಕ್ಷೇತ್ರಕ್ಕೆ ಬರೋದಕ್ಕಾಯಿತು.
ಹ್ಮ್. ಹ್ಮ್.
ಅದರಿಂದಲೇ ನನಗೊಂದಷ್ಟು ಹೆಸರಾಯಿತು, ಮತ್ತು ಅದರಿಂದಲೇ ನಾನು ಧೈರ್ಯವಂತೆ ಅನ್ನೋದಾಯಿತು.
ಹ್ಮ್. ಹ್ಮ್.
ನನಗದನ್ನು ಧೈರ್ಯ ಕೊಡ್ತಾ ಹೋಯಿತು ಮತ್ತು ನನ್ನನ್ನು ಗಟ್ಟಿಗಿತ್ತಿಯನ್ನಾಗಿ ಮಾಡ್ತಾ ಹೋಯಿತು.
ಖಂಡಿತ.
ಸೊ ನನಗೆ ನಾನು ಯಾವಾಗಲೂ ನಂಬ್ತೇನೆ, ಒಂದು ಕೊರಡು ಕಲ್ಲಾಗಿದ್ದರೆ ನಾನು ಈ ಟ್ರೋಲುಗಳು, ಟೀಕೆಗಳು, ಕಮೆಂಟ್ಗಳು ಉಳಿಪೆಟ್ಟುಗಳು ಅಂತ ನಾನು ಭಾವಿಸ್ತೇನೆ.
ಹ್ಮ್. ಹ್ಮ್. ಹ್ಮ್.
ಈ ಉಳಿಪೆಟ್ಟುಗಳೇ ನನ್ನನ್ನು ಶಿಲೆಯನ್ನಾಗಿ ಮಾಡ್ತವೆ.
ಹ್ಮ್.
ಸೊ ಆ ಶಿಲೆ, ಆ ಒಂದು ಮೂರ್ತಿ ನಾನು ಆಗಿದ್ದೇನೆ ಅಂತ ಪರಿಭಾವಿಸ್ತೀರ, ನೀವು ಇನ್ನೂ ಎಸಿಬಹುದು, ನನಗೇನು ಬೇಸರ ಇಲ್ಲ.
ಹ್ಮ್.
ಯಾಕಂದರೆ ನಾನು ಅದನ್ನು ಭಾಳ ಚೆನ್ನಾಗಿ ತಗೊಳ್ಳೋ ಶಕ್ತಿ ನನಗಿದೆ.
ಹ್ಮ್.
ಇನ್ನಷ್ಟು ನಾನು ಗಟ್ಟಿಯಾಗ್ತೀನಿ, ಇನ್ನಷ್ಟು ಜಾಸ್ತಿ ಕೆಲಸ ಮಾಡ್ತೀನಿ ಅಷ್ಟೇ.
ಸೂಪರ್. ಸಂಬಂಧಗಳನ್ನ ನೋಡ್ತಾ ಹೋದ ಸಂದರ್ಭದಲ್ಲಿ ಶಿಶಿರ್ ಆಗಿರ್ಬೋದು, ಆಕೆ ಬರಬೇಕು, ಹೊರಗೆ ಬಂದ ಸಂದರ್ಭ ಮನೆಗೆ ಹೋಗ್ತೀನಿ, ಆಕೆ ಮದುವೆನ ಮುಂದೆ ನಿಂತು ನಾನು ಮಾಡ್ತೀನಿ ಅಂತ ಇಲ್ಲೇ ಕೂತ್ಕೊಂಡು ನಮ್ಮ ಹತ್ರ ಹೇಳ್ತಾರೆ.
ಹ್ಞೂ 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 ಹಾಂ
ಇದೆಲ್ಲವೂ ಕೂಡ ನಮಗೂ ಕೂಡ ರೋಮಾಂಚನ ಅಂತ ಅನಿಸ್ತು.
ಹ್ಞೂ
ಆ್ಯಂಡ್ ಒಳ್ಳೆ ಎಷ್ಟೇ ಆ ಟೈಮಲ್ಲಿ ಹೊಡೆದಾಡಿದ್ರು ಬಡ್ದಾಡಿದ್ರು ಎಲ್ರಿಗೂ ಕೂಡ ಫೀಲ್ ಇತ್ತು ನೀವು ಹೊರಗೆ ಬಂದಂಥ ಸಂದರ್ಭದಲ್ಲಿ.
ಹ್ಞೂ ಹೌದು.
ಈ ರಜತ್ ಆಗಿರ್ಬೋದು, ಶಿಶಿರ್ ಆಗಿರ್ಬೋದು, ಇವ್ರುಗಳ ಬಗ್ಗೆ ನೀವು ಭವ್ಯ ಆಗಿರ್ಬೋದು, ಇವ್ರುಗಳ ಬಗ್ಗೆ ನಿಮ್ಮ ಮಾತು.
ಹ್ಞೂ ಹಾಂ. ನನಗೆ ಶಿಶಿರಣ್ಣ ಬಹಳ ವಿಶೇಷ. ಅಂದರೆ ಅವರು ಅವ್ರ ಅವ್ರ ವಿಚಾರದಲ್ಲಿ ಜೋಡಿ ಟಾಸ್ಕ್ನಲ್ಲಿ ಮತ್ತೊಂದು ವಿಚಾರದಲ್ಲಿ ಒಂದಷ್ಟು ಭಿನ್ನಾಭಿಪ್ರಾಯಗಳಿದೆ.
ಹ್ಮ್. ಹ್ಮ್.
ಬಟ್ ನಾನು ಹೃದಯದಿಂದ ಯಾವತ್ತೂ ಶಿಶಿರಣ್ಣನಿಗೆ ಯಾವುದೋ ಒಂದು ಟಾಸ್ಕಲ್ಲಿ ಮೋಸ ಮಾಡಬೇಕು ಅಂತ ಖಂಡಿತವಾಗ್ಲೂ ನಂಗೆ ಆ ಭಾವನೆ ಇರಲಿಲ್ಲ.
ಹ್ಮ್.
ಎಪಿಸೋಡನ್ನು ಸೂಕ್ಷ್ಮವಾಗಿ ಗಮನಿಸಿದವರು ಗೊತ್ತಾಗೇ ಆಗುತ್ತೆ.
ಹ್ಮ್.
ಏನೋ ಶಿಶಿರಣ್ಣಂಗೆ ಮೋಸ ಮಾಡಬೇಕು ಅನ್ನೋ ಉದ್ದೇಶಕ್ಕೆ ಇರಲಿಲ್ಲ, ಯೋಚನೆಯೇ ಮಾಡಿದೆ ತೊಗೊಂಡ ನಿರ್ಧಾರ ಅದಷ್ಟೇ ಆಗಿತ್ತು.
ಹೌದು. ಹ್ಮ್.
ನಂಗೆ ಆ ಮನೆಯಲ್ಲಿ ತುಂಬ ಕ್ಲೋಸ್ ಇದ್ದಿದ್ದು ಶಿಶಿರಣ್ಣ ಮತ್ತು ತ್ರಿವಿಕ್ರಮಣ್ಣ.
ಹ್ಮ್.
ತುಂಬ ಅಂದರೆ ನಿಜವಾಗ್ಲೂ ಅಣ್ಣಂದ್ರ ಥರ ನಿಂತವ್ರವರು ಅವರಿಬ್ಬರು.
ಹ್ಮ್.
ಮತ್ತು ಶಿಶಿರಣ್ಣಗೆ ಬಹಳ ವಿಶೇಷ ನನಗೆ.
ಹ್ಮ್.
ನರಕದಿಂದಲೇ ಅವ್ರ ಜೊತೆಗಿದ್ವಿ, ಹಸಿವನ್ನು ಹಂಚ್ಕೊಂಡು ಒಂದೇ ತಟ್ಟೆಲಿ ತಿಂದಿದ್ದೇವೆ. ಏನಾಗುತ್ತೆ ಗೊತ್ತಾ, ಮನುಷ್ಯ ಹಸಿವಿನ ಜೊತೆಗೆ ನಿಂತಾಗಿದೆ ಅಲ್ಲ, ಒಂದು ಒಗ್ಗಟ್ಟು ಬೇರೆನೇ ಬರುತ್ತೆ. ಆ ನರಕದ ಹಸಿವು, ಆ ಹೋರಾಡಬೇಕು ಅನ್ನೋ ಕಿಚ್ಚು, ಆ ಭಾವ ಯಾವಾಗಲೂ ಜೀವಂತ. ನಂಗೆ ಗೊತ್ತಿಲ್ಲ, ತುಂಬ ಜನ ಹೇಳ್ತಾರೆ ಶಿಶಿರ್ ಹೊರಗಡೆ ಹೀಗಿಲ್ಲ, ತುಂಬ ಜೋರು, ಹಾಗೀಗೆಲ್ಲ ಮಾತಾಡೋರು. ಬಟ್ ನನಗನ್ಸುತ್ತೆ ಜೀವನ ಪರ್ಯಂತ ಅವ್ರು ಯಾರ ಜೊತೆಗಾದ್ರೂ ಬಿಗ್ ಬಾಸ್ ಮನೆ ಒಳಗಡೆ ಹೇಗಿದ್ರು ಹಾಗೆ ಹೊರಗಡೆನೂ ಇರಬಹುದು ಅನ್ನೋದಾದ್ರೂ ನನ್ನ ಜೊತೆ ಖಂಡಿತವಾಗ್ಲೂ ಇರ್ತಾರೆ ಅನ್ನೋದೊಂದಿದೆ. ಮತ್ತು ಆ ಅಣ್ಣ ಅನ್ನೋ ಸ್ಥಾನ ಅವ್ರಿಗೆ ಯಾವಾಗಲೂ ಯಾವಾಗಲೂ ಇರುತ್ತೆ. ನಾನು ಅದನ್ನು ವಿಶೇಷವಾಗಿ ಕೊಡ್ತೀನಿ. ಜೊತೆಗೆ ತ್ರಿವಿಕ್ರಮಣ್ಣ ಕೂಡ ಹಾಗೆ, ಭವ್ಯನೂ ತುಂಬ ಕ್ಲೋಸ್ ಇದ್ದರು. ರಜತ್ ಒಂದು ಒಂದು ಫ್ರೆಂಡ್ಲಿ ನೇಚರ್ನಲ್ಲಿ ಕಿರಿಕಿರಿ ಮಾಡೋರು.
ಎಷ್ಟು ಕಿರಿಕ್ I think, ಅಂದ್ರೆ ಅದೊಂಥರ ಫನ್ ಇತ್ತು.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.